ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರ ಒಂದು ವಚನ. ಧರೆ ಹಚ್ಚಿ ಕಲೆ ಹಚ್ಚಿ ರಾಜರಾಜರಳಿದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆಯ ನಿತ್ತು ಪುರವಣಿಪ ಕಾಲಕ್ಕೆ ಶರಣರು ಬಂದಾರೂ ಎನ್ನಿರಿ. ಕಲ್ಯಾಣ ಪಟ್ಟಣವ ಕಟ್ಟಿತ್ತು, ಘನ ವೈಭವದಿಂದ ಮೆರೆದಿತ್ತು, ದಿಕ್ಕು ದಿಕ್ಕಿಗೆ ಬಸವಧ್ವಜ ಮೆರೆದಾವು. ಕೂಡಲ ಚನ್ನ ಸಂಗಮ ದೇವ ಬಸವಣ್ಣನವರ ತತ್ವದಿಂದ ಬದುಕಿತ್ತು ಈ ಲೋಕವೆಲ್ಲ, ಈ ಲೋಕವೆಲ್ಲ. ಎಂಟುನೂರ ತೊಂಬತ್ತೊಂದು ವರ್ಷಗಳ ಹಿಂದೆ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಚನ್ನ ಬಸವಣ್ಣನವರು ಈ ವಚನ ಎಂಟುನೂರ ತೊಂಬತ್ತೊಂದು ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ ವಚನ ನಿಜಕ್ಕೂ ಇವಾಗಿನ ಎಲ್ಲ ಒಂದು ಕೆಟ್ಟ ಪರಿಸ್ಥಿತಿ ಕಂಡಾಗ ಈ ಕೆಟ್ಟ ಅಜ್ಞಾನದ ಕಸ ಈ ಮಾನವ ಲೋಕದ ತಲೆ ಒಳಗೇನು ತುಂಬಿದೆಯಲ್ಲ, ಇದು ಎಲ್ಲವೂ ಕೂಡ ಈ ಪ್ರಕೃತಿಯ ಒಂದು ವಿಕೋಪಕ್ಕೆ ಕಾರಣವಾಗಿದೆ. ಈ ಮಾನವನಿಂದಲೇ ಈ ಪ್ರಕೃತಿ ಹಾಳಾಗ್ತಾ ಇದೆ. ಇವತ್ತ ನದಿಯಗಳು, ಅರಣ್ಯ ಸಂಪತ್ತು ಎಲ್ಲವೂ ಕೂಡ ಮಾಲಿನ್ಯವಾಗಿ ಬಿಟ್ಟಿದೆ. ಎಲ್ಲ ಅರಣ್ಯ ಸಂಪತ್ತು, ದೊಡ್ಡ ದೊಡ್ಡ ನದಿಗಳು, ಅರಣ್ಯಗಳು ಎಲ್ಲವೂ ಕೂಡ ದೇವನ ಸ್ಥಳವೆಂದು ಮನುವಾದಿಗಳು ಅಲ್ಲೇನೇನು ಕಟ್ಟಿಕೊಂಡು ಜನರನ್ನು ಹೋಗ್ತಾ ಬರ್ತಕ್ಕಂಥ ಒಂದು ಒಂದು ಅಜ್ಞಾನದ ವಿಚಾರಗಳನ್ನು ಜನರ ತಲೆಯಲ್ಲಿ ಹಾಕ್ತಾ ಇದ್ದಾರೆ ಈ ಭಾರತ ದೇಶದಲ್ಲಿ. ಇದೆಲ್ಲವೂ ಕೂಡ ಅವಶ್ಯಕತೆ ಒಂದು ವೇಳೆ ಇದ್ದಿದ್ದೇ ಆದರೆ ಬಸವ ಕಲ್ಯಾಣದಲ್ಲಿ ಯಾವುದೇ ನದಿ ಇಲ್ಲ, ಯಾವುದೇ ಬೆಟ್ಟ ಇಲ್ಲ, ಯಾವುದೇ ದೊಡ್ಡ ಅರಣ್ಯ ಇಲ್ಲ. ಆದರೂ ಕೂಡ ಇಂತಹ ಸ್ಥಳದಲ್ಲಿ ಅಂದು ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮ ಬಸವಣ್ಣನವರು ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡಿದರಲ್ಲ, ಆ Anubhava ಮಂಟಪದ ವಿಚಾರಗಳು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ನಮಗೆ ಯಾವುದೇ ಗಂಗಾ ನದಿಯಲ್ಲಿ ಮುಳುಗುವ ಅವಶ್ಯಕತೆ ಇಲ್ಲ. ಯಾವುದೋ ಕಾಶಿಗೆ ಹೋದರೆ ನಮ್ಮದೆಲ್ಲ ಪಾಪ ಪರಿಹಾರ ಆಗ್ತದಂಥ ಅಂಥವೆಲ್ಲ ಏನೂ ಇಲ್ಲ. ಅವೆಲ್ಲ ನೇಚರ್ಗಳು ಜಗತ್ತಿನಲ್ಲಿ ಎಲ್ಲೆಲ್ಲಿ ಏನಿದೆ ಅವು ಇರುತ್ತವೆ. ನಾವು ಯಾವ ಗ್ರಾಮದಲ್ಲಿರ್ತೀವಿ, ಯಾವ ಪಟ್ಟಣದಲ್ಲಿರ್ತೀವಿ, ನಾವು ಅಲ್ಲೇ ಇದ್ದುಕೊಂಡು ನಾವು ಅಂತರಮುಖಿಯಾಗಿ ನಮ್ಮ ನಮ್ಮ ಅಂತರಂಗದ ದೇವನ ಜೊತೆ ಧ್ಯಾನಿಸುವುದು, ಪ್ರಾರ್ಥನೆ ಮಾಡುವುದು, ಶರಣರ ವಚನಗಳ ಚಿಂತನೆ ಮಾಡುತ್ತಾ ಅರಿವೇ ಗುರು ಕಾಯಕವೇ ಕೈಲಾಸವೆಂದು ನಂಬಿ ನಡೆದರೆ ನಮ್ಮ ವಾರಣಾಸಿ ಕೂಡ ಇಲ್ಲೇ ಇದೆ, ನಮ್ಮ ಕಾಶಿ ಇಲ್ಲೇ ಇದೆ, ನಮ್ಮ ಯಾವ ಕೇದಾರನಾಥ, ಬದ್ರಿನಾಥ ಇವೆಲ್ಲವೂ ಕೂಡ ಅವಶ್ಯಕತೆ ಇಲ್ಲವೆಂದು ಹೇಳಿದ್ದಾರೆ ನಮ್ಮ ಬಸವ ಕಲ್ಯಾಣದ ಶರಣರು. ಹೀಗಾಗಿ ಇವತ್ತ ಈ ಎಲ್ಲ ಒಂದು ಪ್ರಕೃತಿಯ ಒಂದು ಒಳ್ಳೆಯ ಏನು ಸ್ಥಳಗಳಿವೆ ಅಲ್ಲ, ಅಲ್ಲೆಲ್ಲವೂ ಕೂಡ ಈ ಮನುವಾದಿಗಳು ಹೋಗಿ ಅಲ್ಲಿ ಅಲ್ಲೆಲ್ಲ ಏನೇನು ಮಾಡಿಬಿಟ್ರೆ, ಹೀಗಾಗಿ ಅರಣ್ಯ ಸಂಪತ್ತೆಲ್ಲ ನಾಶವಾಗಿಬಿಟ್ಟಿದೆ. ಪ್ರಾಣಿಗಳ ಬದುಕುವ ಸ್ಥಳವನ್ನು ಇವರೆಲ್ಲರೂ ನಾಶ ಮಾಡಿದ್ದಾರೆ. ಇವಾಗ ನಾನು ಒಂದೇ ವಿನಂತಿ ಭಾರತ ಸರ್ಕಾರಕ್ಕೆ, ಈ ಎಲ್ಲ ಅರಣ್ಯ ಕ್ಷೇತ್ರಗಳು, ಬೆಟ್ಟಗಾಡುಗಳು ಅವೆಲ್ಲವೂ ರಕ್ಷಣೆ ಮಾಡಬೇಕು. ಅಲ್ಲಿ ಜನಗಳನ್ನು ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದು ನಿಲ್ಲಿಸಬೇಕು. ಅಲ್ಲಿ ಪ್ರಾಣಿ ಸಂಕುಲವನ್ನು ಬೆಳೆಯಬೇಕು. ಎಲ್ಲ ನದಿಗಳಲ್ಲಿ ಕೂಡ ಜನರು ತೀರಿಕೊಂಡಾಗ ಅಲ್ಲೇ ಒಯ್ದು ಗಂಗಾ ನದಿಯ ಸುತ್ತಮುತ್ತ ಏನು ಜನರನ್ನು ಸುಡ್ತಾ ಇದ್ದಾರಲ್ಲ, ಇವೆಲ್ಲ ಭಾರತ ದೇಶದ ಒಂದು ಅಜ್ಞಾನ. ನಾವು ಬಸವಣ್ಣನವರು ಹೇಳುತ್ತಾರೆ ಒಂದು ಇನ್ನೊಂದು ವಚನದಲ್ಲಿ, ಎನ್ನ ನುಡಿ ಒಂದು ಪರಿ, ಎನ್ನ ನಡೆ ಒಂದು ಪರಿ, ಎನ್ನೊಳಗೆ ಶುದ್ಧವಿಲ್ಲ ನೋಡಯ್ಯ, ಈ ನುಡಿಗೆ ತಕ್ಕ ನಡೆ ಕಂಡರೆ ಕೂಡಲ ಸಂಗಮ ದೇವ ತನ್ನೊಳಗೆ ಇರುವನಯ್ಯ, ತನ್ನೊಳಗೆ ಇರುವನಯ್ಯ. ಹಾಂ, ಗುರ್ತಾಗೋದಿಲ್ವಾ? ಈ ದೊಡ್ಡ ದೊಡ್ಡ ಧರ್ಮದ ಭಾಷಣ ಮಾ ಬೋಧನೆ ಮಾಡ್ತಕ್ಕಂಥವ್ರು ಇವರೆಲ್ಲರ ದೊಡ್ಡ ದೊಡ್ಡ ರಾಜಕಾರಣಿಗಳು ಇವರೆಲ್ಲರೂ ಕೂಡಿ ಭಾರತೀಯರಿಗೆ ಒಂದು ಅಜ್ಞಾನದಲ್ಲಿರ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರೆ. ಅದು ಈ ಅಜ್ಞಾನದ ಒಂದು ಕಸವನ್ನು ತೆಗೆಯುವ ಸಲುವಾಗಿ ಬಸವ ಕಲ್ಯಾಣದ ಅನುಭವ ಮಂಟಪದಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ದುಡಿಯುವ ವರ್ಗದವರು. ಅವತ್ತು ಬಸವಣ್ಣನವರು ಜಾತಿ ರಹಿತ ಸಮಾಜವನ್ನು ಕಟ್ಟಿದರಲ್ಲ, ಇಷ್ಟಲಿಂಗದ ಮೂಲಕ ನಿಮ್ಮ ದೇವರು ನಿಮ್ಮ ಒಳಗೆ ಇದ್ದಾನೆ, ಅಂತರಂಗ ಮತ್ತು ಬಹಿರಂಗದಿಂದ ಶುದ್ಧಿಯನ್ನಾಗಿಟ್ಟುಕೊಂಡು ಬದುಕಿದರೆ ಸಾಕು ಅಂತ ಹೇಳಿದಾರಲ್ಲ, ಇಂಥ ವಿಚಾರಗಳು ಬಸವ ಕಲ್ಯಾಣದಲ್ಲಿ ಕಟ್ಟಲ್ಪಡ್ತಕ್ಕಂಥ ಅನುಭವ ಮಂಟಪದ ಆ ಏಳ್ನೂರ ಎಪ್ಪತ್ತು ಸ್ತಂಭಗಳಲ್ಲಿ ಈ ವಚನ ಕೂಡ ಹಾಕಬೇಕು ಎಂದು ಆ ಸಮಿತಿಯವರಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ. ಹಳಿಗನ್ನಡದಲ್ಲಿರ್ತಕ್ಕಂಥ ಯಾವುದೇ ವಚನಗಳನ್ನು ಅದು ಇದು ಅಂತ ಹೇಳಿ ಹಾಕುವ ಅವಶ್ಯಕತೆ ಇಲ್ಲ. ಹಳಿಗನ್ನಡದಲ್ಲಿ ನಮ್ಮ ಶರಣರು ವಚನಗಳನ್ನು ಬರೆದಿಲ್ಲ. ಯಾಕೆಂದರೆ ಹಳಿಗನ್ನಡ ಅಂದರೆ ಜನರಿಗೆ ಮೋಸ ಮಾಡುವ ಒಂದು ಕುತಂತ್ರದ ವಿಚಾರಗಳಿರುತ್ತವೆ. ಈ ನಾನು ಸತ್ಯ ಹೇಳ್ತಾ ಇದ್ದೀನಿ. ಅವರು ಬರಿಬೇಕಾದ್ರೆ ಶರಣರು ಹಳಿಗನ್ನಡದಾಗೆ ಬರಿಬೇಕಾಗಿತ್ತಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದಿ ಇವೆಲ್ಲ ತಿಳಿಯುವುದಿಲ್ವಾ? ಕಳಬೇಡ ಕೊಲ್ಲಬೇಡ ತಿಳಿಯುವುದಿಲ್ವಾ? ಉಳ್ಳವರು ಶಿವಾಲಯ ಮಾಡುವರು ಇದು ಗೊತ್ತಿಲ್ವಾ? ಪರಮ ಪತಿವರ್ತೆ ಗಂಡನೊಬ್ಬ ಎಂಬುದು ಗೊತ್ತಿಲ್ವಾ? ಈ ಕನ್ನಡದಲ್ಲಿ ಈ ಎಲ್ಲ ಸಮಿತಿಗಳಲ್ಲಿ ನಾನು ವಿನಂತಿಸಿಕೊಳ್ತೇನೆ, ಬಸವ ಕಲ್ಯಾಣದಲ್ಲಿ ಕಟ್ಟಲ್ಪಡ್ತಕ್ಕಂಥ ಅನುಭವ ಮಂಟಪದಲ್ಲಿ ಒಂದನೇ ತರಗತಿ ಹುಡುಗರಿನ ಕೂಡ ತಿಳಿತಕ್ಕಂಥ ವಚನಗಳಿವೆ, ಅವೇ ಹಾಕಬೇಕಂಥೇಳಿ ನಾನು ಪದೇ ಪದೇ ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಒಂದು ವೇಳೆ ಬೇರೆ ಏನಾದರೂ ಅದು ಜನರಿಗೆ ಅರ್ಥವಾಗಲಾರದ ವಿಚಾರ ಹಾಕಿದ್ದರೆ ಅದು ತಕ್ಷಣ ತೆಗೆಯುವ ಒಂದು ದಿನ ಬರುತ್ತದೆ, ಅದು ತೆಗೆಯಲೇಬೇಕಾಗುತ್ತದೆ ಎಂದು ನಾನು ಈ ಗಟ್ಟಿ ಮನಸ್ಸಿನಿಂದ ಹೇಳುತ್ತಿದ್ದೇನೆ ಎಂದು ವಿನಂತಿಸಿಕೊಳ್ತೇನೆ. ಆದ್ದರಿಂದ ಭಾರತ ದೇಶದ ಜನರು ಎಲ್ಲರೂ ಕೂಡಿ ಬದುಕಬೇಕು, ಎಲ್ಲರ ಮನಸ್ಸುಗಳನ್ನು ಶುದ್ಧ ಆಗಬೇಕು, ಎಲ್ಲರೂ ಜಾತಿ ರಹಿತ ಸಮಾಜವಾಗಬೇಕು, ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳಾಗಬೇಕು, ಗ್ರಾಮ ಪಟ್ಟಣಗಳಲ್ಲಿ. ಅಂತಹ ಒಂದು ಶರಣರು ನಮಗೆ ಕೊಟ್ಟು ಕೊಟ್ಟು ಹೋಗಿದ್ದಾರೆ. ಅವರ ವಿಚಾರಗಳನ್ನು ಉಳಿಸೋಣ, ಬೆಳೆಸೋಣ. ಎಷ್ಟು ದಿವಸ ಈ ಭೂಮಿ ಮೇಲೆ ಇರುತ್ತೀವಿ ಅಷ್ಟು ದಿವಸ ನಮ್ಮ ದೇವರೆಲ್ಲಿದ್ದಾನೆಂದರೆ ನಮ್ಮ ಒಳಗೇ ಇದ್ದಾನೆ. ಈ ಸತ್ಯವನ್ನು ಜನಮನಕ್ಕೆ ಮುಟ್ಟಿಸುವ ಅವಶ್ಯಕತೆ ಇವತ್ತಿನ ಸರ್ಕಾರದ ಹೊಣೆ ಇದೆ, ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಕೂಡ ಹೊಣೆ ಇದೆ ಎಂದು ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಈ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ಇಡೀ ಭಾರತ ಅಷ್ಟೇ ಅಲ್ಲ, ವಿಶ್ವದಲ್ಲಿರ್ತಕ್ಕಂತಹ ವಿಶ್ವಗುರು ಮಹಾತ್ಮ ಬಸವಣ್ಣನವರ ತತ್ವ ಎಲ್ಲ ಬಸವ ಅಭಿಮಾನಿಗಳಿಗೆ ನಾನು ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳನ್ನು ಹೇಳುತ್ತೇನೆ.